ಯೋ ಬ್ರಹ್ಮಾಣಂ ದದಾತಿ ಪೂರ್ವಂ ಯೋ ವೈ ವೇದಾಂಶ ಶೃಣೋತಿ ತಸ್ಮೈ ತಮದೇವಮಾತ್ಮಬುದ್ಧಿಪ್ರಕಾಶಂ ಮುಮುಕ್ಷುರ್ವೈ ಶರಣಮಹಂ ಪ್ರಪದ್ಯೆ. ಗಣೇಶಃ ಶಾರದಾ ಚೈವ ಸದ್ಗುರುಃ ಸಜ್ಜನಸ್ತಥಾ ಆರಾಧ್ಯ ದೇವತಂ ಗುಹ್ಯಂ ಸರ್ವಂ ಮೇ ರಘುನಂದನಃ. ಆದಿನಾರಾಯಣಂ ವಿಷ್ಣುಂ ಬ್ರಹ್ಮಾಣಂ ಚ ವಸಿಷ್ಠಕಂ ಶ್ರೀರಾಮಂ ಮಾರುತಿಂ ವಂದೇ ರಾಮದಾಸಂ ಚ ಶ್ರೀಧರಂ. ನಮಃ ಶಾಂತಾಯ ವಿದ್ಯಾಯ ಸತ್ಯಧರ್ಮಸ್ವರೂಪಿಣೆ ಆನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸಚ್ಚಿದಾನಂದರೂಪಾಯ ಪರಬ್ರಹ್ಮಸ್ವರೂಪಿಣೆ ಆದಿಮಧ್ಯಾಂತಶೂನ್ಯಾಯ ರಾಮಚಂದ್ರಾಯ ತೇ ನಮಃ. ಆನಂದಮಾನಂದಕರಂ ಪ್ರಸನ್ನಂ ಜ್ಞಾನಸ್ವರೂಪಂ ನಿಜಬೋಧಯುಕ್ತಂ ಯೋಗೇಂದ್ರಮೇಡ್ಯಂ ಭವರೋಗವೈದ್ಯಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ. ಗುರು ಎಂಬ ಶಬ್ದವು ತುಂಬಾ ವಿಶಾಲವಾದ ಹಾಗೂ ಬೃಹತ್ತಾದ ಅರ್ಥವನ್ನು ಹೊಂದಿರುತ್ತದೆ. ತತ್ವಂ ಗಣಾತೀತಿ ಗುರು, ತತ್ವವನ್ನು ಹೇಳುವವನು ಗುರು. ನಿಜವಾದ ಸುಖ ಯಾವುದೆಂಬುದನ್ನು ಹಾಗೂ ಸತ್ಯವನ್ನು ತಿಳಿಸಿ ಹೇಳುವವನು ಗುರು. ಆ ಪರಬ್ರಹ್ಮನ ಪರಬ್ರಹ್ಮನನ್ನು ಪರಮಾತ್ಮನನ್ನು ಅದು ಅದು ಎಂದು ಸರ್ವಜ್ಞ ಶ್ರುತಿ ತಾಯಿಯು ಪದೇ ಪದೇ ಹೇಳುವುದು. ಛಾಂದೋಗ್ಯ ಉಪನಿಷತ್ತಿನಲ್ಲಿ ತತ್ವಮಸಿ ಎಂಬುದಾಗಿ ಉಪದೇಶಿಸುತ್ತದೆ. ಇದು ಒಂದು ಮಹಾವಾಕ್ಯ. ಶ್ರೀ ಸಮರ್ಥ ಗುರುಗಳು ಭಗವಾನ್ ಶ್ರೀ ಶ್ರೀಧರ ಸ್ವಾಮಿಗಳಿಗೆ ದಾಸನವಮಿಯ ಪುಣ್ಯ ದಿನದಲ್ಲಿ ಸಾಕ್ಷಾತ್ತಾಗಿ ಬಂದು ಕೊಟ್ಟ ಉಪದೇಶ ವಾಕ್ಯ. ಹೀಗೆ ತತ್ ಎಂದರೆ ಅದು, ತ್ವಂ ಎಂದರೆ ನೀನು ಮತ್ತು ಅಸಿಯ ಪದವು ಇದ್ಯಾ ಎಂತಲೂ ತಿಳಿಸುವುದು. ತಾತ್ಪರ್ಯ, ಆ ಪರಮಾತ್ಮನ ಸ್ವರೂಪವನ್ನು ಬೋಧಿಸಿ ಆ ಪರಮಾತ್ಮನ ಪದವನ್ನು ದೊರಕಿಸಿಕೊಡುವನೇ ಗುರು. ಶ್ರೀ ಸಮರ್ಥ ಗುರುಗಳು ತಿಳಿದಂತೆ ಜೋ ಬ್ರಹ್ಮಜ್ಞಾನ ಉಪದೇಶಿ ಅಜ್ಞಾನ ಅಂಧಾರೇ ನಿರಸಿ ಜೀವಾತ್ಮ್ಯ ಪರಮಾತ್ಮ್ಯಾಸಿ ಐಕ್ಯಕರಿ ತೋ ಸದ್ಗುರು. ಅರ್ಥಾತ್ ಯಾವನು ಬ್ರಹ್ಮಜ್ಞಾನ ಉಪದೇಶಿಸುವನು, ಅಜ್ಞಾನ ಅಂಧಕಾರವನ್ನು ನಷ್ಟಪಡಿಸುವನು ಹಾಗೂ ಜೀವಾತ್ಮನನ್ನು ಪರಮಾತ್ಮನಲ್ಲಿ ಐಕ್ಯಗೊಳಿಸುವನು ಅವನೇ ಸದ್ಗುರು. ಆತ್ಮ ಪರಮಾತ್ಮನಲ್ಲಿ ಭೇದವು ಇರದಿದ್ದರೂ ಅಜ್ಞಾನದಿಂದ ಭೇದ ಇದ್ದಂತೆ ತೋರುವುದು. ಜೀವ ಶಿವಪಣೆ ದ್ವೈತ, ಜೀವ ಬೇರೆ ಶಿವ ಬೇರೆ ಎಂಬುವಂಥ ಒಂದು ದ್ವೈತದ ಆಭಾಸ ತೋರುತ್ತಾ ಇದೆ. ಆ ಭಿನ್ನ ಭಾವನೆಯನ್ನು ಹೋಗಲಾಡಿಸಿ ದಯಾ ದೇವಭಕ್ತ ಏಕಾಂತ ಕರಿತೋ ಸದ್ಗುರು. ದೇವಭಕ್ತರ ಐಕ್ಯ ಮಾಡತಕ್ಕವನೇ ಸದ್ಗುರು. ಹೀಗೆ ಸದ್ಗುರು ಪದ ಬಹುಮೂಲ್ಯವಾದದ್ದು. ದುರ್ಲಭಂ ತ್ರಿಷು ಲೋಕೇಶು ತಚ್ಛೃಣುಂ ವದಾಮ್ಯಹಂ ಗುರುಂ ಬ್ರಹ್ಮವಿನಾನಾನ್ಯತ್ ಸತ್ಯಂ ಸತ್ಯಂ ವದಾಮಿ. ಗುರುಗೀತೆ ಶ್ಲೋಕ. ಮೂರು ಲೋಕದಲ್ಲಿಯೂ ದುರ್ಲಭವಾದ ಒಂದು ತತ್ವವು ಏನೆಂದು ತಿಳಿಸುತ್ತೇನೆ ಎಂದು ಶ್ರೀ ಶಿವನು ಪಾರ್ವತಿಯನ್ನು ಕುರಿತು ಹೇಳಿದ್ದೇನೆಂದರೆ, ಪರಬ್ರಹ್ಮ ಸ್ವರೂಪದ ಹೊರತಾಗಿ ಗುರು ಇಲ್ಲ, ಹಾಗೂ ಗುರುವಿನ ಹೊರತಾಗಿ ಪರಬ್ರಹ್ಮ ಸ್ವರೂಪವಿಲ್ಲ. ಗುರು ಅಂದರೆ ಪರಮಾತ್ಮ, ಪರಮಾತ್ಮ ಅಂದರೆ ಗುರು. ಸತ್ಯಂ ಸತ್ಯಂ ವರಾನನೆ, ನಾನು ಹೇಳುವ ಮಾತು ಸತ್ಯ ಸತ್ಯ ಎಂಬುದಾಗಿ ಸ್ಪಷ್ಟವಾಗಿ ತಿಳಿಸುತ್ತುಂಟು. ಆ ಪರಬ್ರಹ್ಮ ಸ್ವರೂಪದ ವರ್ಣನೆ ಎಂದರೆ ಗುರುವಿನ ವರ್ಣನೆ, ಗುರುವಿನ ವರ್ಣನೆ ಎಂದರೆ ಪರಬ್ರಹ್ಮ ಸ್ವರೂಪದ ವರ್ಣನೆ. ಗುರುದೇವ ಪರಂ ಬ್ರಹ್ಮ. ಸದ್ಗುರು ಶ್ರೀ ಶ್ರೀಧರ ಸ್ವಾಮಿ ಮಹಾರಾಜರ ಮೇಲಿಂದ ಮೇಲೆ ತಿಳಿಸುವುದೇನೆಂದರೆ, ಗುರುವಿನ ಆರಾಧನೆ ಮಾಡಿದರೆ ದೇವರ ಕೋಪ ಆಗುವುದು ಎಂಬ ಕಲ್ಪನೆಯನ್ನು ಇಟ್ಟುಕೊಳ್ಳಬಾರದು. ಮತ್ತು ಯಾವ ದೇವರ ಆರಾಧನೆ ಮಾಡಿದ್ರೂ ಗುರು ರೂಪದಿಂದ ಮಾಡಬೇಕು, ಮೋಕ್ಷ ಸಿಗುವುದು. ಯಾವ ದೇವತೆಗಾದರೂ ಗುರುರೂಪವೇ ಸರಿ. ತೇಜೋಬಿಂದು ಉಪನಿಷತ್ತು ತಿಳಿಸುವಂತೆ ನಮಃ ಶಿವಾಯ ಗುರುವೇ ಸಚ್ಚಿದಾನಂದ ಮೂರ್ತೆ. ಜ್ಞಾನ ವೈರಾಗ್ಯ ನಿಧಿಯಾದ ಶ್ರೀ ಶಂಕರನಾಥರು ದಕ್ಷಿಣಾಮೂರ್ತಿಯಾಗಿ ಗುರು ರೂಪದಿಂದಲೇ ಪ್ರಕಟವಾಗಿ ಮೌನ ಮುದ್ರೆಯಿಂದ ಶಿಷ್ಯರಿಗೆ ಜ್ಞಾನದಾನ ಮಾಡಿದ್ದು ಎಲ್ಲರಿಗೂ ತಿಳಿದ ವಿಷಯ. ದೇವರ ದೇವರಿಂದ ಕರೆಯಿಸಿಕೊಡ ಕೊಂಡಂತಹ ಶ್ರೀಕೃಷ್ಣನು ಭಗವದ್ಗೀತೆಯನ್ನು ಬೋಧಿಸಿ ಜಗದ್ಗುರು ಎಂದು ಕರೆಸಿಕೊಂಡಿರುವುದಿಲ್ಲವೇ? ಶ್ರೀ ಸಮರ್ಥ ಸಂಪ್ರದಾಯ ಮುಖ್ಯ ಅಧಿವಾಸಿ ದೇವತೆಯಾದ ಅನಂತ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀರಾಮಚಂದ್ರನು ಶ್ರೀರಾಮಗೀತೆಯ ಮೂಲಕ ಸೀತಾ ಲಕ್ಷ್ಮಣರಿಗೆ ಜ್ಞಾನೋಪದೇಶ ಮಾಡಿದ್ದು ಕಂಡುಬರುತ್ತದೆ. ಅಲ್ಲದೆ ಶ್ರೀ ಸಮರ್ಥ ರಾಮದಾಸ ಸ್ವಾಮಿಗಳಿಗೆ ಶ್ರೀರಾಮನೇ ಸದ್ಗುರಲ್ವೇ? ಶ್ರೀರಾಮೋ ಬ್ರಹ್ಮತಾರಕಂ. ಶ್ರೀರಾಮ ಅಂದರೆ ತಾರಕ ಬ್ರಹ್ಮನೇ. ಎಲ್ಲ ದೇವತೆಗಳು ಗುರುಸ್ವರೂಪವೇ. ಸರ್ವದೇವಾತ್ಮಕೋ ಗುರು, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಎಂಬುದಾಗಿ ಗುರುಗೀತೆಯು ತಿಳಿಸುವುದು. ಹೀಗೆ ಗುರುವು ಎಲ್ಲ ದೇವತೆಗಳ ಸ್ವರೂಪವು. ಗುರುವಿನಲ್ಲೇ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ದೇವತೆಗಳ ಭಾವನೆಯನ್ನು ಇಟ್ಟುಕೊಳ್ಳಬೇಕು. ನಗುರುವೋರಧಿಕಂ ನಗುರುವೋರಧಿಕಂ ನಗುರುವೋಧಿಕಂ ನಗುರುವೋಧಿಕಂ, ಗುರುವಿಗಿಂತಲೂ ಅಧಿಕವಾದದ್ದು ಇಲ್ಲವೇ ಇಲ್ಲ ಎಂಬುದಾಗಿ ಶ್ರೀ ಶಂಕರನು ತ್ರಿವಾ ತ್ರಿವಾರ ಸ್ಫುಟವಾಗಿ ತಿಳಿಸಿದ್ದಾನೆ. ಜ್ಞಾನಂ ವಿನಾ ಮುಕ್ತಿಪಥಂ ಲಭ್ಯತೆ ಗುರುಭಕ್ತಿತಃ. ಒಮ್ಮೆ ಜ್ಞಾನೋಪದೇಶವಾಗಿದ್ದರೂ ಕೂಡ ಗುರುಭಕ್ತಿ ಮಾಡಿದರೆ ಜ್ಞಾನ ತಾನೇ ತಾನಾಗಿ ಆಗುವುದು. ಮೋಕ್ಷವನ್ನು ಪಡೆಯಬೇಕು, ಹೊಂದಬೇಕು ಎಂದು ಇಚ್ಛೆ ಇದ್ದವನಿಗೆ ಗುರುವಿನ ಸಮ ಯಾವುದೂ ಇಲ್ಲ. ಧ್ಯಾನ ಮೂಲಂ ಗುರು ಮೂರ್ತಿ, ಧ್ಯಾನಕ್ಕೆ ಮೂಲವಾದ ಗುರುವೇ. ಪೂಜಾಮೂಲಂ ಗುರು ಪದಂ, ಪೂಜಾಸ್ಥಾನಕ್ಕೆ ಯೋಗ್ಯವಾದನು ಶ್ರೀ ಗುರುವಿನ ಚರಣ. ಪಾದುಕೆ ಮಂತ್ರಮೂಲಂ ಗುರೋರ್ವಾಕ್ಯಂ, ಶ್ರೀ ಗುರುವಿನ ವಾಕ್ಯವೇ ಅಮೃತ ಸುಧಾವೇ ಮಂತ್ರರೂಪವಾದದ್ದು. ಆ ಗುರುವಿನ ವಾಣಿ ಅಂದರೆ ಸಂಸಾರವೆಂಬ ಭಲೋ ಭವರೋಗವನ್ನು ಹೋಗಲಾಡಿಸುವಂತಹ ಔಷಧ, ಸಂಸಾರವೆಂಬ ವಿಷವನ್ನು ಹೋಗ ಹೋಗಲಾಡಿಸುವಂತಹ ಆತನ ವಾಣಿ, ಆತನ ವಾಕ್ಯ ಕೇವಲ ಅಮೃತವೇ ಸರಿ. ಸದ್ಗುರು ಶ್ರೀ ಶ್ರೀಧರರು ತಿಳಿಸುವಂತೆ ಗುರು ಭಕ್ತ್ರೇ ಸ್ಥಿತಂ ಬ್ರಹ್ಮ ಲಭ್ಯತೆ ತತ್ಪ್ರಸಾದತಃ.
ಆ ಪರಬ್ರಹ್ಮ ಅನಿರ್ವಾಚ್ಯವಾದರೂ ಕೂಡ ಆ ಗುರುವಿನಲ್ಲಿ ಯಾವುದೋ ಸಾಮರ್ಥ್ಯ, ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡಿರುವ ಸಾಮರ್ಥ್ಯದ ಬಲದಿಂದ ಆತನ ವಾಣಿಯಲ್ಲಿ ಅಷ್ಟೊಂದು ಶಕ್ತಿ ತುಂಬಿರುತ್ತದೆ. ಅಜ್ಞಾನ ಅಂಧಾರೇ ನಿರಸಿ, ಅಜ್ಞಾನ ಅಂಧಕಾರ ತಮಸ್ಸು ಕತ್ತಲೆ ರೂಪವಾಗಿರುವ ಅವಿದ್ಯೆ ಇವೆಲ್ಲ ಓಡಾಡಿಸುವಂತಹ ಶಕ್ತಿ ಆತನ ವಾಣಿಯಲ್ಲಿ ಇರುವುದು. ಮೋಕ್ಷ ಮೂಲಂ ಗುರು ಕೃಪಾ, ಮೋಕ್ಷಕ್ಕೆ ಕಾರಣೀಭೂತವಾದದ್ದು ಎಂದರೆ ಗುರುವಿನ ಕೃಪೆಯೇ ಸರಿ. ಶ್ರೀ ಗುರು ತನ್ನ ಶಿಷ್ಯರ ಹಲವು ಸಂಕಟಗಳನ್ನು ಪರಿಹರಿಸುವುದು. ಆದರೆ ಶ್ರೀ ಗುರುವಿನ ಮೇಲೆ ಅನನ್ಯ ಭಕ್ತಿ ಬೇಕು. ನ ಅನ್ಯ ಅನನ್ಯ, ಬೇರೆ ಆಶ್ರಯ ಇಲ್ಲದೇ ಇರುವುದೇ ಅನನ್ಯತೆ. ಅನ್ಯಾಶ್ರಯಾಣಾಂ ತ್ಯಾಗೋ ಅನನ್ಯತಾ, ಬೇರೆ ಆಶ್ರಯ ಇಟ್ಟುಕೊಳ್ಳದೇ ಇರುವುದೇ ಅನನ್ಯತೆ. ಗುರುವಿನ ಮೇಲೆ ಅತ್ಯಂತ ನಿಷ್ಠೆ ಬೇಕು. ಯಸ್ಮಾತ್ ಪರತರಂ ನಾಸ್ತಿ ನೇತಿ ನೇತೀತಿ ವೈ ಶ್ರುತಿ ಮನಸಾ ವಚಸಾ ಚೈವ ನಿತ್ಯಂ ಆರಾಧಯೇದ್ ಗುರುಂ. ಅರ್ಥಾತ್ ಯಾರಿಗಿಂತಲೂ ಹೆಚ್ಚಿನ ಶಕ್ತಿ ತತ್ವ ದೇವರು ಎಂಬುದು ಇಲ್ಲವೇ ಇಲ್ಲವೋ ಅಂತಹ ಗುರುವಿನ ವರ್ಣನೆ ಮಾಡಬೇಕಾದರೆ ಶ್ರುತಿ ಮಾತೆಯು ಕೂಡ ನ ಇತಿ ನ ಇತಿ ಇದಲ್ಲ ಇದಲ್ಲ ಎಂದು ತಿಳಿಸಿ ಮೌನ ತಾಳಿತೋ. ಅಂತಹ ಸದ್ಗುರುವಿನ ಆರಾಧನೆಯನ್ನು ಕರ್ಮಣ ಮನಸ ವಾಚ ಸರ್ವದಾ ರಾಧೇ ಗುರು, ನಿತ್ಯದಲ್ಲಿಯೂ ಕಾಯ ವಾಚ ಮನಸ್ಸಿನಿಂದ ಮಾಡಬೇಕು. ಶ್ರೀ ಗುರು ಆನಂದ ಸಮುದ್ರವೇ, ಆತನ ಸ್ವರೂಪ ಶಾಶ್ವತವಾದದ್ದು. ಸರ್ವಚಿಂತಾವಧಿರ್ ಗುರು, ಎಲ್ಲ ಚಿಂತೆಗಳು ಹೇಳ ಹೆಸರಿಲ್ಲದೆ ಹೋಗ್ಬಿಡುತ್ತದೆ. ಶ್ರೀ ಸದ್ಗುಣ ಸೇವೆಯಿಂದ, ಸದ್ಗುರು ಕೃಪೆಯಿಂದ, ಸದ್ಗುರು ಸನ್ನಿಧಾನದಿಂದ ಚಿಂತೆಗೆ ಅವಕಾಶ ಸರ್ವಥಾ ಇಲ್ಲ. ಸದ್ಗುರು ಅಂದರೆ ಬ್ರಹ್ಮಾನಂದಂ ಪರಮಸುಖದಂ, ಅವನು ಬ್ರಹ್ಮಾನಂದ ರೂಪಿಯಾಗಿದ್ದಾನೆ. ಪರಮಸುಖದಂ ಅಂದರೆ ಬ್ರಹ್ಮಾನಂದವನ್ನೇ ಕೊಡುತ್ತಾನೆ. ಅವನು ಜ್ಞಾನದ ಕೇವಲ ಮೂರ್ತಿವಂತನೇ ಆಗಿರುತ್ತಾನೆ. ಬ್ರಹ್ಮನಿಷ್ಠರಾದಂತಹ ಶ್ರೀ ಸಮರ್ಥರ ಸಂಪ್ರದಾಯ ಧುರೀಣರಾದಂತಹ ಸದ್ಗುರು ಶ್ರೀ ಶ್ರೀಧರ ಸ್ವಾಮಿ ಮಹಾರಾಜರ ಮಾತನ್ನು ತಿಳಿಸುವುದಾದರೆ, ಸದ್ಗುರು ಕರಾಯತ ಕಶಲ ಸಾಂಗ ಮೋಕ್ಷ ಕರಿತ, ಸದ್ಗುರು ಕಾಯ್ ದೇತೋ ಮೋಕ್ಷ ದೇತೋ. ತಾತ್ಪರ್ಯ, ಸದ್ಗುರುವನ್ನು ಮಾಡಿಕೊಳ್ಳೋದು ಯಾಕೆ? ಮೋಕ್ಷದ ಸಲುವಾಗಿ. ಸದ್ಗುರು ಏನು ಕೊಡ್ತಾನೆ? ಮೋಕ್ಷವನ್ನು ಕೊಡ್ತಾನೆ. ಎಲ್ಲ ಅರಿಷ್ಟ ಅನಿಷ್ಟದಿಂದ ಬಿಡಿಸ್ತಾನೆ, ಕೆಟ್ಟ ಪ್ರಾರಬ್ಧವನ್ನು ಕಳೆಯುತ್ತಾನೆ. ಅಲ್ಲದೆ ಶಿಷ್ಯರನ್ನು ತನ್ನ ಜ್ಞಾನ ದೃಷ್ಟಿಯಿಂದ ಜೀವನ್ಮುಕ್ತರನ್ನಾಗಿ ಮಾಡುವನು. ಅವರು ಶಕ್ತಿಪಾತ ಮಾಡ್ತಾರೆ, ಅದರಿಂದ ಅವನ ಅಜ್ಞಾನ ಎಲ್ಲ ಹೊರಟೋಗ್ತದೆ. ಇದು ಸ್ವತಃಸಿದ್ಧ. ಶ್ರೀ ಸಮರ್ಥ ಗುರುಗಳು ದಾಸಬೋಧದಲ್ಲಿ ತಿಳಿಸುವಂತೆ, ಶಿಷ್ಯಾತಿ ಗುರುತ್ವ ಪ್ರಾಪ್ತ ಹೊಯೇ ಸುವರ್ಣೇ ಸುವರ್ಣ ಕರ್ತಾನೆ ಮಣೋನಿ ಉಪಮಾನಸಾಯಿ ಗುರು ಶ್ರೀ ಪರಿಸಾಚಿ.
ಪರಸುಗಲ್ಲಿಗೆ ಕಬ್ಬಿಣ ಸ್ಪರ್ಶ ಆಗಿಬಿಟ್ರೆ ಆ ಕಬ್ಬಿಣತ್ವವು ತನ್ನ ಕಬ್ಬಿಣತ್ವವನ್ನು ಕಳೆದುಕೊಂಡು ಬಂಗಾರವಾಗುವುದು. ಆದರೆ ಅದು ಪರಸುಗಲ್ಲಾಗುವುದಿಲ್ಲ. ಪರಸುಗಲ್ಲು ಕಬ್ಬಿಣತ್ವವನ್ನು ಹೋಗಲಾಡಿಸುವುದು ವಿನಃ ಪರಸುಗಲ್ಲಾಗಿ ಮಾರ್ಪಡುವುದಿಲ್ಲ, ತನ್ನ ಸಾಮ್ಯವನ್ನು ಕೊಡುವುದಿಲ್ಲ. ಸ್ವೀಯಂ ಸಾಮ್ಯಂ ವಿಧತ್ತೆ. ಸದ್ಗುರು ಸ್ವೀಯಂ ಸಾಮ್ಯಂ ವಿಧತ್ತೆ, ತನ್ನ ಸ್ವರೂಪವನ್ನೇ ಕೊಡ್ತಾನೆ, ಅಂದರೆ ತನ್ನಂತೆ ಮಾಡ್ಕೊಳ್ತಾನೆ. ಶ್ರೀ ಶಂಕರಾಚಾರ್ಯರು ಕೂಡ ಇದೇ ರೀತಿ ಹೇಳಿದ್ದಾರೆ. ಪರಶಸ್ತೆ ತತ್ರಕಲ್ಪ್ಯ ಸ್ತನೇತಿ ಯತೋ ಸ್ವರ್ಣತಾಂ ಅಶ್ವಪಾರಂ. ಚಿನ್ನ ಮಾಡುವುದಷ್ಟೇ, ತನ್ನ ಸಾಮ್ಯ ಕೊಡುವುದಿಲ್ಲ. ಗುರು ಆಗಲ್ಲ. ಸ್ವೀಯಂ ಸಾಮ್ಯಂ ವಿಧತ್ತೆ, ತನ್ನ ಸಾಮ್ಯ ಅಂದರೆ ತನ್ನಂತೆ, ಅಂದರೆ ತಾನೇ ಆಗುವುದು. ಪರಶುಗಲ್ಲಿಗೆ ಸ್ಪರ್ಶವಾಗಿ ಬಂಗಾರವಾಗಿ ಪರಿವರ್ತನೆಗೊಂಡಂಥ ಆ ಕಬ್ಬಿಣವನ್ನು ಇನ್ನೊಂದು ಕಬ್ಬಿಣಕ್ಕೆ ತಾಗಿಸಿದರೆ ಅದು ಬೇರೊಂದನ್ನು ಬಂಗಾರವನ್ನಾಗಿ ಮಾಡುವುದಿಲ್ಲ, ಅದಕ್ಕೆ ಸಾಮರ್ಥ್ಯ ಇರುವುದಿಲ್ಲ. ಆದರೆ ಸದ್ಗುರುವಿನ ಕೃಪೆಗೆ ಪಾತ್ರನಾದಂಥ ಆ ಶಿಷ್ಯನು ಗುರು ಸಂಪ್ರದಾಯವನ್ನು ನಡೆಸುವನು. ಬ್ರಹ್ಮ ಪರಬ್ರಹ್ಮ ಸ್ವರೂಪದ ಉಪದೇಶ ಶಿಷ್ಯರಿಗೆ ಮಾಡಿ ಅವರನ್ನು ಸಹ ಪರಬ್ರಹ್ಮ ಸ್ವರೂಪವನ್ನಾಗಿ ಮಾಡುವನು ಎಂಬುದರಲ್ಲಿ ಸಂದೇಹವಿಲ್ಲ. ದೀಪೋ ದೀಪಾಂತರಂ ಯಥಾ ಎಂಬ ನ್ಯಾಯದಂತೆ ದೀಪಕ್ಕೆ ಬತ್ತಿಯನ್ನು ತಾಗಿಸಿದರೆ ಇನ್ನೊಂದು ದೀಪ ಹೇಗೆ ಉಂಟಾಗುವುದೋ ಹಾಗೆಯೇ ಗುರುವು ಶಿಷ್ಯನಿಗೆ ಗುರುತ್ವವನ್ನು ದಯಪಾಲಿಸುವನು. ಸದ್ಗುರು ಪಾಲಟೆ ಅವಗುಣಾತಿ ನಾನಾ ಯತ್ನೆ, ಹಲವು ಪ್ರಯತ್ನ ಮಾಡಿ ಶಿಷ್ಯರಲ್ಲಿದ್ದ ಅವಗುಣವನ್ನು ಸದ್ಗುರು ಹೋಗಲಾಡಿಸುವನು. ಒಂದು ಉದಾಹರಣೆ ತಗೊಳ್ಳೋದಿದ್ರೆ, ಶ್ರೀಧರ ಸ್ವಾಮಿಗಳು ಏಕಾಂತದಲ್ಲಿ ಒಬ್ಬ ಶಿಷ್ಯರನ್ನು ನೇಮಿಸಿಕೊಳ್ಬೇಕು ಅಂತ ವಿಚಾರ ಮಾಡಿದ್ರು. ಅವನಿಗೆ ಕಾಫಿ ಕುಡಿಯೋ ಚಟ ಇತ್ತು. ಸದ್ಗುರುಗಳು ಹೇಳಿದ್ರು, ನೀನು ಚಾ ಕಾಫಿ ಕುಡು ಕುಡುವ ಚಟ ಇದ್ದರೆ ನನ್ನ ಸೇವೆಗೆ ಬರೋದು ಬೇಡ, ಕಾಫಿ ಬಿಟ್ಟರೆ ನನ್ನ ಸೇವೆಗೆ ಬರ್ಬೋದು ಅಂತ ಹೇಳಿದ. ಆಯ್ತು, ಅಡ್ಡಿಲ್ಲ ಅಂದ. ಅವನು ಸೇವೆ ಮಾಡಿದ. ಅವನಿಗೆ ಅಪೂಟ್ ಕಾಫಿ ಬಿಟ್ಟೋಯ್ತು. ಗುರುವಿನ ಸ್ಪರ್ಶವಾದ ಮೇಲೆ ಶಿಷ್ಯ ಗುರುವೇ ಆಗುತ್ತಾನೆ. ಅಂದರೆ ಗುರುವೆಂಬ ಪರಸುಗಳ ಶಿಷ್ಯರನ್ನು ತನ್ನ ಏಕರೂಪ ಮಾಡಿಕೊಳ್ಳುವುದು. ಆದ್ದರಿಂದ ನಾವು ಗುರುವಿಗೆ ಅನನ್ಯ ಶರಣಾಗತರಾಗಬೇಕು. ಭಗವದ್ಗೀತೆಯೂ ಕೂಡ ಗುರು ಶರಣಾಗತಿ ಹೇಗಿರಬೇಕೆಂದು ಹೇಳುವುದು. ತದ್ವಿದ್ಯೆ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನ ಜ್ಞಾನಿನ ತತ್ವದರ್ಶನ. ಜ್ಞಾನ ನಿಧಿಯಾದ ಶ್ರೀ ಗುರು ತತ್ವೋಪದೇಶ ಮಾಡುವನು. ಶ್ರೀ ಗುರುವಿಗೆ ಅನನ್ಯವಾಗಿ ನಮಸ್ಕರಿಸಬೇಕು. ಸ್ಥೂಲ ಸೂಕ್ಷ್ಮ ಕಾರಣ ದರ್ಶ ಶರೀರಗಳಾದ ಈ ಮೂರೂ ದೇಹಗಳ ಅಭಿಮಾನ ಇಟ್ಟುಕೊಳ್ಳದೆ ಲಜ್ಜಾ ಬಿಟ್ಟು ಸೋಹಂ ಭಾವೋ ನಮಸ್ಕಾರ ಈ ರೀತಿ ಅಡ್ಡ ಬೀಳಬೇಕು. ಅಡ್ಡ ಬೀಳುವುದಂದ್ರೆ ಬರೀ ಶರೀರ ಅಡ್ಡ ಬೀಳುವುದಿಲ್ಲ, ಮನಸ್ಸಿನಿಂದ ಗುರುವನ್ನು ಸ್ಮರಣೆ ಮಾಡಬೇಕು. ತನ್ನನ್ನು ಪರಮಾತ್ಮನ ಒಂದುಗೂಡಿಸುವುದೆಂದರೆ ನಮಸ್ಕಾರ. ನಮಸ್ಕಾರ ಅಂದರೆ ಸರ್ವ ಸಮರ್ಪಣೆ. ತಾನು ತನ್ನದೆಂಬುದನ್ನು ಶ್ರೀ ಸದ್ಗುರುವಿಗೆ ಅರ್ಪಣೆ ಮಾಡುವುದೆಂದರೆ ನಮಸ್ಕಾರ. ಹೀಗೆ ನಮಸ್ಕರಿಸಿ ಶ್ರೀ ಗುರುವಿನ ಹತ್ತಿರ ಪ್ರಶ್ನೆ ಮಾಡಿ ತನ್ನ ಸಂಶಯಗಳನ್ನು ನಿವಾರಿಸಿಕೊಳ್ಬೇಕು. ಯಾವಾಗ ತನಗೆ ಅಧ್ಯಾತ್ಮ ವಿಷಯದಲ್ಲಿ ಸಂಶಯವಿರುವುದೋ ಅಲ್ಲಿಯವರೆಗೆ ಆತ್ಮಸಾಕ್ಷಾತ್ಕಾರವಾಗುವುದಿಲ್ಲ. ಸಂಶಯಾತ್ಮ ವಿನಶ್ಯತಿ.
ಶ್ರೀಧರರು ಹೇಳ್ತಾರೆ, ಗುಂಡಿಟ್ಕೊಂಡ್ರು ಅಡ್ಡಿಲ್ಲ, ಸಂಶಯ ಇಟ್ಕೋಬಾರದು ಅಂತ ಹೇಳ್ತಾರೆ. ಆದ್ದರಿಂದ ಪರಿಪ್ರಶ್ನಿಸಿ ಗುರು ಸೇವೆಯನ್ನು ಮಾಡಬೇಕು. ಒಂದು ವೇಳೆ ಗುರು ಶರೀರ ರೂಪವಾಗಿ ಇದ್ದಿದ್ರೆ ಅವರ ಬರೆದ ಲೇಖನ ಪ್ರವಚನ ಎಲ್ಲವನ್ನು ಸ್ಟಡಿ ಮಾಡಬೇಕು, ಮತ್ತು ಅದರಂತೆ ನಡ್ಕೊಳ್ಬೇಕು. ಕೇವಲ ಗುರು ಸೇವೆಯಿಂದಲೇ ಗುರು ಕೃಪೆ ಆಗುವುದಲ್ಲದೆ ಬೇರೆ ಯಾವ ರೀತಿಯಿಂದಲೂ ಅಲ್ಲ. ಸಮರ್ಥಾತ್ವಪ್ರಸಾದೋ ಹಿ ಕೇವಲ ಗುರುಸೇವೆಯ. ಕೇವಲ ಗುರುಸೇವೆಯಿಂದಲೇ ಅತಿ ಮಂದಮತಿಗಳು ಕೂಡ ಪಂಡಿತೋತ್ತಮರಾಗಿ ಪರಮ ಪದವನ್ನು ಹೊಂದಿದ ಉದಾಹರಣೆಗಳು ಶ್ರೀ ಶಂಕರಾಚಾರ್ಯ ಜೀವನ ಚರಿತ್ರೆಯಲ್ಲಿ ನಮಗೆ ಕಂಡುಬರುತ್ತದೆ. ಈ ಗುರುವಿನ ಲಕ್ಷಣ ಹೇಗಿರಬೇಕೆಂದು ಮುಂಡಕೋಪನಿಷತ್ತು ತಿಳಿಸುವುದು ಏನೆಂದರೆ, ಸದ್ವಿಜ್ಞಾನಾರ್ಥಂ ಸ ಗುರುಮೇವಾಗಚ್ಚೇ ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ವೇದ ವೇದಾಂಗ ಪಾರಗತನಾಥನ ಹಾಗೂ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡ ಬ್ರಹ್ಮನಿಷ್ಠರಾದ ತತ್ವಜ್ಞಾನದ ಗುರುವಿಗೆ ಶರಣವಾಗು ಶರಣು ಹೋಗಬೇಕು. ಗೌರವ ವೈದ್ಯ ಎಂಬುದು ಸದ್ಗುರು ಒಂದು ಹೆಸರು. ಸದ್ಗುರು ಕೃಪಾ ಯಥಾರ್ಥ ಅಮರಕರಿ. ಈ ಸದ್ಗುರು ಕೃಪೆ ಯಥಾರ್ಥ ಅಮರನ್ನಾಗಿ ಮಾಡುವುದು. ಆಮೇಲೆ ಹುಟ್ಟು ಸಾವು ಇಲ್ಲವೇ ಇಲ್ಲ. ಜ್ಞಾನಂ ಉಪದೇಶಂತಿ, ತತ್ವದರ್ಶಿಗಳಾದ ಜ್ಞಾನಿಗಳಾದ ಆ ಗುರುಗಳು ಉಪದೇಶಿಸುತ್ತಾರೆ. ಆ ಉಪದೇಶದ ಮೂಲಕ ಆತ್ಮಸಾಕ್ಷಾತ್ಕಾರವಾಗುವುದು. ಅಂದರೆ ಅನುಸಂಧಾನ, ಶ್ರವಣಂ ಕೀರ್ತನ ಸ್ಮರಣಂ, ಹೀಗೆ ಶ್ರವಣ ಮನನ ನಿಧಿಧ್ಯಾಸನ ಮಾಡಿ ಅದಾದಮೇಲೆ ತತ್ವ ಸಾಕ್ಷಾತ್ಕಾರ ಆಗುವುದು, ಆತ್ಮಸಾಕ್ಷಾತ್ಕಾರ ಆಗ್ತದೆ. ಹೀಗೆ ಗುರುವಿನ ಉಪದೇಶ ಮುಖ್ಯ. ಶಾಬ್ದೇ ಪರೇಚ ನಿಷ್ಣಾತಂ, ಕೇವಲ ಶಬ್ದಜ್ಞಾನ ಇದ್ದರೆ ಸಾಕಾಗುವುದಿಲ್ಲ, ಅನುಭವ ಬೇಕು. ಪರಮಾತ್ಮನ ಸಾಕ್ಷಾತ್ಕರಿಸಿಕೊಂಡ ಅನುಭವದಲ್ಲಿ ಸಾಮರ್ಥ್ಯವಿದೆ. ಯಾವ ಆತನು ಯಾವುದರ ಅನುಭವವನ್ನು ತೆಗೆದುಕೊಂಡಿರ್ತಾನೆಯೋ ಆತನು ಆ ಪದಾರ್ಥದ ವರ್ಣನೆಯನ್ನು ಮಾಡಲು ತಕ್ಕವನಾಗಿರ್ತಾನೆ. ಆವಾಗಲೇ ಅದು ಕೇಳುವರ ಮನಸ್ಸಿನ ಮೇಲೆ ಪರಿಣಾಮಕಾರಿಯಾಗಿರುತ್ತದೆ. ಯಾಕೆಂದರೆ ಮಾತಿನಲ್ಲಿ ಅಷ್ಟೊಂದು ಸಾಮರ್ಥ್ಯ ಸಹಜವಾಗಿಯೇ ಬಂದಿರುತ್ತದೆ. ಗುರುವಿನ ಆರಾಧನೆ ಮಾಡುವುದೆಂದರೆ ಮೂರು ವಿಧವಾದ ತಪಸ್ಸಿನಲ್ಲಿ ಒಂದಾದ ಶಾರೀರಿಕ ತಪಸ್ಸಾಗಿರುತ್ತದೆ. ದೇವದ್ವಿಜ ಗುರು ಪ್ರಾಜ್ಞ ಪೂಜನಂ ಶೌಚಮಾರ್ಜವಂ ಬ್ರಹ್ಮಚರ್ಯಮಹಿಂಸಾ ಚ ಶಾರೀರಂ ತಪುಚ್ಯತೆ ಎಂದು ಭಗವದ್ಗೀತೆ ತಿಳಿಸ್ತದಲ್ವೇ. ಇದು ಗುರುವಿನ ಆರಾಧನೆಯನ್ನು ಮನಃಪೂರ್ವಕವಾಗಿ ಮಾಡಬೇಕು. ಪರಮಾತ್ಮನೇ ಸಾಕ್ಷಾತ್ತಾಗಿ ಈ ಗುರು ರೂಪದಿಂದ ಪ್ರಕಟನಾಗುವುದು. ವಿಶ್ವಸ್ಯೋದ್ಧರಣಾರ್ಥಮೇವ ಮುದಾ ತದ್ಬ್ರಹ್ಮ ರೂಪ ಅಂದರೆ ನಮಗದ ಅರ್ಥ ಇದೇ ಅರ್ಥ. ಗುರುವಿನ ಆರಾಧನೆಯಿಂದ ಯಾವ ದೇವತೆಗಳ ಅಪಮಾನ ಆಗುವುದಿಲ್ಲ. ಗುರುರ್ ಮಾತಾ ಗುರುರ್ ಪಿತಾ ಗುರು ಪರಮದೈವತಂ, ಗುರುವೇ ತಂದೆ ಗುರುವೇ ತಾಯಿ ಎಲ್ಲವೂ ಗುರುವಾಗ. ಸದ್ಗುರುವಿನ ಕೃಪಾಕಟಾಕ್ಷದಿಂದ ಎಲ್ಲ ವಿಘ್ನಗಳು ದೂರವಾಗಿ ಸಾಧನಗಳೆಲ್ಲವೂ ಸಿದ್ಧಿಸು ಎಂದು ಉಪನಿಷತ್ತು ಸಾರುವುದು. ಉಪಾಧಿನಾಶ ಪರ್ಯಂತಂ ಗುರು ಶುಶ್ರೂಷೆ, ದೇಹ ಬೀಳುವವರೆಗೂ ಆ ಗುರು ಸೇವೆಯನ್ನು ಬಿಡಬಾರದೆಂದು ಕೂಡ ತಿಳಿಸುವುದು. ಉಕಾರ ಚಂದ್ರಕಾರೋ ಹಿ ಋಕಾರಸ್ತೆ ಉಚ್ಯತೆ ಅಜ್ಞಾನ ಗ್ರಾಸಕಂ ಬ್ರಹ್ಮ ಗುರುದೇವನ ಸಂಶಯ. ಗುಕಾರದ ಅರ್ಥ ಅಂಧಕಾರ ಎಂದಾಗುವುದು. ಋಕಾರವು ತೇಜ ಅಂದರೆ ಪ್ರಕಾಶವನ್ನು ಸೂಚಿಸುವುದು. ಅಜ್ಞಾನವೆಂಬ ಅಂಧಕಾರವನ್ನು ನಷ್ಟಪಡಿಸುವ ಬ್ರಹ್ಮವೇ ಸದ್ಗುರು ಎಂಬುದರಲ್ಲಿ ಸಂದೇಹವಿಲ್ಲ. ಇದು ಸಾಕ್ಷಾತ್ ಶಂಕರರಿಂದ ಹೊರಬಿದ್ದ ಸತ್ಯ ವಿಷಯ. ಎಲ್ಲಿ ಗುರುಭಕ್ತಿ ಇದೆಯೋ ಅಂತಹ ಗುರುಭಕ್ತರಿಗೆ ಎಲ್ಲ ದೇವತೆಗಳು ಸಹಾಯ ಮಾಡುವರು. ತಮ್ಮ ತಮ್ಮ ಅಧಿಕಾರದಿಂದ ಎಲ್ಲವನ್ನೂ ದಯಪಾಲಿಸಿ ಆತನ ಜೀವನ ದೀನ ದರಿದ್ರ ಜೀವನವಾಗುವಂತೆ, ಆತನ ಜೀವನ ಸಮೃದ್ಧವಾಗುವಂತೆ ಅನುಗ್ರಹಿಸುವರು. ಶ್ರೀ ಗುರು ಶಿಷ್ಯನ ಸಾಧನೆಗೆ ಎಷ್ಟು ಸೌಕರ್ಯ ಬೇಕೋ ಅಷ್ಟನ್ನು ಕೊಟ್ಟು ಜಗತ್ತಿನ ಮೋಹ ಬಿಡಿಸಿ ಕೃಪೆ ಮಾಡುವನು. ಸದ್ಗುರು ಭಗವಾನ್ ಶ್ರೀ ಶ್ರೀಧರ ಸ್ವಾಮಿ ಮಹಾರಾಜರು ಘಂಟಾಘೋಷವಾಗಿ ಒಂದು ಸತ್ಯ ವಿಷಯವನ್ನು ಹೊರಪಡಿಸುತ್ತಾರೆ ಎಂದರೆ, ಸದ್ಗುರು ಅಂದರೆ ನಮ್ಮಂತೆ ಒಬ್ಬ ದೇಹಧಾರಿ ಎಂದು ತಿಳಿಬಾರದು. ದೇಹ ಮತ್ ಸೇವಾರ್ಥಂ ಮಾನುಷಭಾವಂ ಪ್ರತಿಪನ್ನಂ. ಆ ಪರಬ್ರಹ್ಮವೇ ಪರಮಾತ್ಮನೇ ತನ್ನ ಸ್ವರೂಪವನ್ನು ಬಿಡದೆ ನಮ್ಮನ್ನು ಉದ್ಧರಿಸುವುದಕ್ಕೋಸ್ಕರವಾಗಿಯೇ ಈ ಗುರುರೂಪದಿಂದ ಬಂದು ನಮ್ಮ ಸೇವೆಯನ್ನು ಸ್ವೀಕರಿಸುತ್ತಾನೆ ಎಂಬುದಾಗಿ ಯೋಚಿಸಬೇಕು. ಯಾಕೆಂದರೆ ಆತನ ಸ್ವರೂಪ ನಿರ್ಗುಣ ನಿರಾಕಾರ. ಆತನು ಆ ಚಾತುರ್ಯ ಸಂಪನ್ನ, ಮಧುರ ಭಾಷ್ಯ, ಕರುಣಾಳು ಹಾಗೂ ಶಿಷ್ಯರಿಗೆ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಡಿಸಬಲ್ಲ ಕೀರ್ತಿಯನ್ನು ಹೊಂದಿರುವಂಥವನು, ಕೀರ್ತಿ ಧ್ವಜವನ್ನು ಹೊಂದಿರುವಂಥವನು. ಗುರುವಿನ ಗುಲಾಮನಾಗುವ ತನಕ ದೊರೆದಣ್ಣ ಅನುಭೂತಿ ಎಂಬ ದಾಸರ ಹಿತೋಕ್ತಿಯೂ ಕೂಡ ಗುರು ಶರಣಾಗತಿಯನ್ನೇ ತೋರಿಸುವುದು. ಪ್ರಣತ ನಿಜ ಜನಾನ್ ಸ್ವಾತ್ಮ ತುಲ್ಯಾನ್ ಕರೋತಿ, ಅರ್ಥಾತ್ ತನಗೆ ವಂದಿಸಿದ ಹಾಗೂ ಶರಣಾಗತನಾದ ಶಿಷ್ಯರನ್ನು ಭಕ್ತರನ್ನು ತನ್ನಂತೆ ಮಾಡಿಕೊಳ್ಳುವುದೇ ಸದ್ಗುರು ಲಕ್ಷಣ. ಅದೇ ಆತನ ಸಂಪೂರ್ಣ ಕೃಪೆ. ಜಯ ಜಯ ರಘುವೀರ ಸಮರ್ಥ ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.